ಹಾಯ್ ಹೆಲೋ ನಮಸ್ಕಾರ ಎಲ್ಲರಿಗೂ. Shritej Kannada ವ್ಲಾಗ್ಸ್ಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಸೊ ಎಲ್ಲರಿಗೂ ಮೊದಲನೇದಾಗಿ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಎಲ್ಲರ ಮನೆಯಲ್ಲೂ ಗೌರಿ ಗಣೇಶ ಬರ್ತಾ ಇದ್ದಾರೆ, ಅದಕ್ಕೋಸ್ಕರ ಎಲ್ಲರಿಗೂ ಹ್ಯಾಪಿ ಗಣೇಶ ಚತುರ್ಥಿ. ಸೊ ನಾ ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂತಂದ್ರೆ, ಸೊ ನಿಮಗೆಲ್ಲರಿಗೂ ಗೊತ್ತೈತಿ, ತಮ್ಲೈನೊಳಗೆ ನೀವೆಲ್ಲ ನೋಡಿರ್ತೀರಿ ಏನಂತೇಳಿ, ವರಸಿದ್ಧಿ ವಿನಾಯಕ ವ್ರತ ಅಂಥೇಳಿ. ಸೊ ನಾ ಇವತ್ತು ವರಸಿದ್ಧಿ ವಿನಾಯಕ ವ್ರತನ ಹೆಂಗೆ ಮಾಡಬೇಕು, ಅದನ್ನು ಯಾವ ರೀತಿಯಾಗಿ ಆಚರಣೆ ಮಾಡಬೇಕು, ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳೇನು, ಅದನ್ನು ನೀವು ಯಾವ ಸಮಯದೊಳಗೆ ಮಾಡಿದರೆ ನಿಮಗೆ ಶ್ರೇಷ್ಠ ಅನ್ನೋದನ್ನು ನಾ ವಿಡಿಯೋ ಮುಖಾಂತರ ಎಲ್ಲ ಹೇಳ್ಕೊಡ್ತೀನಿ ನಿಮಗೆ. ಸೊ ನೀವೆಲ್ಲೂ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಸೊ ಬರ್ರಿ ಈ ವಿಡಿಯೋನ ಹೆಂಗೆ ಮಾಡೋದು ಅಂತೇಳಿ ನಾನು ನಿಮಗೆ ಹೇಳ್ಕೊಡ್ತೀನಿ. ಸೊ ಬರ್ರಿ ವಿಡಿಯೋನ ಶುರು ಮಾಡೋಣ.
ಸೊ ಈ ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿದ್ರೆ ನಿಮಗೆ ಈ ವ್ರತ ಹೆಂಗೆ ಮಾಡ್ಬೇಕಂತ ಸಂಪೂರ್ಣ ಮಾಹಿತಿ ಸಿಗ್ತೈತೆ ನೋಡ್ರಿ. ಸೊ ಸ್ಕಿಪ್ ಮಾಡ್ದಂಗೆ ಸ್ಪೂರ್ ಪೂರ್ತಿಯಾಗಿ ಈ ವಿಡಿಯೋ ನೋಡ್ರಿ. ಇಲ್ಲಿ ನಾ ತೋರಿಸ್ತಿರೋ ಈ ಫೋಟೋ ನಾನು ಹೋದ ವರ್ಷ ಈ ವ್ರತ ಮಾಡಿದ ಫೋಟೋ ರೀ ಇದ್ದ, ಹೋದ ವರ್ಷ ಮಾಡಿದ ಪೂಜೆ ರೀ ಇದ್ದ. ಈ ಥರ ನೀವು ಈ ಪೂಜೆನ ಮಾಡ್ಕೋಬೇಕು. ನಾನು ಹೋದ ಸಲ ಮಾಡಿದ ಫೋಟೋನ ತೆಗ್ದು ತೆಗೆದಿದ್ದೆ, ಅದನ್ನು ನಿಮಗೆ ಇಲ್ಲಿ ತೋರಿಸ್ಬೇಕು ಅಂತ ಅಪ್ಲೋಡ್ ಮಾಡಿದ್ದೀನಿ. ಈ ಥರ ಒಂದು ಬುಟ್ಟಿ ಒಳಗೆ ತಾಮ್ರದ ಪ್ಲೇಟ್ ಹಾಕ್ಕೊಂಡು ಈ ಥರ ಎಲ್ಲ ಈ ಪೂಜೆನ ಅಂದರೆ ಈ ವ್ರತನ ನೀವು ಮಾಡ್ಕೋಬೇಕು. ನೋಡಲಿ ಎಲ್ಲ ಕಾಣಿಸ್ತಾ ಇದೆ ನಿಮಗೆ. ಇದಕ್ಕೆ ದಾಸವಾಳ ಹೂವನ್ನು ತೊಗೋಬೇಕು ನೀವು. ಇಪ್ಪತ್ತೊಂದು ದಾಸವಾಳ ಹೂವು, ಆಮೇಲೆ ಇಪ್ಪತ್ತೊಂದು ಬಿಲ್ವಪತ್ರೆ, ಆಮೇಲೆ ಇಪ್ಪತ್ತೊಂದು ಕರಿಕೆ, ಇಪ್ಪತ್ತೊಂದು ಅಕ್ಷತೆ ಕಾಳು, ಇಪ್ಪತ್ತೊಂದು ನೂಲೆಳೆ ದಾರ. ಈ ಥರ ಇದನ್ನ ಮಾಡೋ ವಿಧಾನ ಇಲ್ಲಿ ತೋರಿಸ್ತಾ ಇದ್ದೀನಿ ನಾನು. ನಿಮ್ಮ ಇದನ್ನು ದೇವ್ರ ಮನೇಲಿ ಮಾಡ್ಕೋಬೇಕು ನೀವು. ಒಂದು ಸಾರಿ ನೀವು ಇದನ್ನು ಪ್ರತಿಷ್ಠಾಪನೆ ಮಾಡಿದ್ರೆ ಎಲ್ಲೂ ಅಳಗಾಡಬಾರ್ದಿದ್ದು, ಅಂದರೆ ನೀವು ಕದಲಿಸ್ಬಾರ್ದು, ಒಂದು ಜಾಗದಲ್ಲಿ ಇಟ್ಟು ಪೂಜೆ ಮಾಡಬೇಕು ಇಪ್ಪತ್ತೊಂದು ದಿನಗಳ ಕಾಲ. ನಾನಿಲ್ಲಿ ಕೆಳಗೆ ಬಟ್ಟೆ ಹಾಸ್ಕೊಂಡಿದ್ದೀನಿ, ಬಟ್ಟೆ ಮೇಲೆ ಒಂದು ಬುಟ್ಟೆ ಇಟ್ಕೊಂಡಿದ್ದೀನಿ, ಬುಟ್ಟೆ ಒಳಗಡೆ ತಾಮ್ರದ ಪ್ಲೇಟ್ ಹಾಕ್ಕೊಂಡಿದ್ದೀನಿ. ಈ ಬುಟ್ಟೆನ ಮತ್ತು ತಾಮ್ರದ ಪ್ಲೇಟನ್ನು ನೀವು ಪೂಜೆ ಮಾಡ್ಕೋಬೇಕು. ಪೂಜೆ ಮಾಡ್ಕೊಂಡು ಅದಕ್ಕೆ ಸ್ವಲ್ಪ ಅಕ್ಕಿ ಕಾಳು ಹಾಕ್ಕೋಬೇಕು. ಅಕ್ಷತೆ ಕಾಳು ಹಾಕ್ಕೊಂಡು ಅದರಲ್ಲಿ ಓಂ ಬರ್ಕೊಂಡು ಅಡಿಕೆ ಬೆಟ್ಟ ಆಗಲಿ ಅಥವಾ ನಿಮ್ಮ ಮನೇಲಿರುವಂಥ ಗಣೇಶನ ವಿಗ್ರಹ ಆಗಲಿ ನೀವಿಲ್ಲಿ ಪ್ರತಿಷ್ಠಾಪನೆ ಮಾಡ್ಕೋಬೇಕು. ನನಗೆ ವಿಗ್ರಹ ಇಲ್ಲ, ಗಣೇಶನ ವಿಗ್ರಹ ಇಲ್ಲ ನಮ್ಮ ಮನೇಲಿ, ಅದಕ್ಕಾಗಿ ನಾನು ಅಡಿಕೆ ಬೆಟ್ಟ ತೊಗೊಂಡು ಪೂಜೆ ಮಾಡಿಕೊಂಡು ಇಲ್ಲಿ ಪ್ರತಿಷ್ಠಾಪನೆ ಮಾಡ್ತೀನಿ ಗಣೇಶ ಅಂಥೇಳಿ. ನೀವು ಶನಿವಾರ ಅಂದರೆ ಈ ವ್ರತ ಯಾವಾಗ ಸ್ಟಾರ್ಟ್ ಆಗತ್ತಂದರೆ ಗಣೇಶ ಬರೋ ದಿವಸ, ಅಂದರೆ ಚತುರ್ಥಿ ಮಾಸದಂದು ಈ ವ್ರತನ ಆರಂಭ ಮಾಡ್ಬೇಕು ನೀವು. ಗಣೇಶ ಹಬ್ಬ ಬರೋ ದಿನ ಈ ವ್ರತನ ಆಚರಣೆ ಮಾಡ್ಬೇಕು ನೀವು. ಇಲ್ಲಿ ಗಣೇಶ ವಿಗ್ರಹ ಅಥವಾ ನೀವು ಅಡಿಕೆ ಬೆಟ್ಟ ತೊಗೊಂಡಿರ್ತೀರಲ್ಲ, ಕೆಂಪು ಅಡಿಕೆ ಬೆಟ್ಟ ಅಲ್ಲ, ಬಿಳಿ ಅಡಿಕೆ ಬೆಟ್ಟ ಸಿಗುತ್ತೆ. ಅದನ್ನು ಮಾರ್ಕೆಟಲ್ಲಿ ಹೋಗಿ ತೊಗೊಂಬಂದು ನೀವು ಅದನ್ನು ಶುಕ್ರವಾರ ದಿನ ನೀವು ಅಭಿಷೇಕ ಮಾಡಿಸ್ಕೊಂಬಂದು ಇಟ್ಕೋಬೇಕು.
ಶನಿವಾರ ಮಾರ್ನಿಂಗ್ ಬೆಳಗ್ಗೆ ನೀವು ಇದನ್ನು ಪೂಜೆನ ಸ್ಟಾರ್ಟ್ ಮಾಡ್ಕೋಬೇಕು. ಇಲ್ಲಿ ನೋಡಿರಿ, ಆ ಥರ ಪ್ರತಿಷ್ಠಾಪನೆ ಮಾಡಬೇಕಲ್ಲಿ. ಅಂದರೆ ಪ್ರತಿಷ್ಠಾಪನೆ ಮಾಡುವಾಗ ನಿಮ್ಮ ಮನಸ್ಸಲ್ಲಿ ನೀವೇನು ಅಂದ್ಕೊಂಡಿರ್ತೀರಲ್ಲ, ನಿಮ್ಮ ಇಷ್ಟಾರ್ಥಗಳು ಈಡೇರಲಿ ಅಂತ ಅದನ್ನು ಮನಸ್ಸಲ್ಲಿ ಅಂದ್ಕೊಂಡು ನೀವಲ್ಲಿ ಅಕ್ಷತೆ ಕಾಳಲ್ಲಿ ಈ ಗಣೇಶನ ವಿಗ್ರಹನ ಅಥವಾ ಅಡಿಕೆ ಬೆಟ್ಟನ ಪ್ರತಿಷ್ಠಾಪನೆ ಮಾಡಿ ಅದಕ್ಕೆ ಐದು ಸಾರಿ ನೀರು ಹಾಕಬೇಕು. ಐದು ಸಾರಿ ನೀರು ಹಾಕಿದ ಮೇಲೆ ಕುಂಕುಮ ಮತ್ತು ಕುಂಕುಮ ಅರಿಶಿನ ಹಚ್ಚಬೇಕು ಗಣೇಶನ ವಿಗ್ರಹಕ್ಕೆ ಅಥವಾ ಏನದು ಅಡಿಕೆ ಬೆಟ್ಟಕ್ಕೆ. ನೀವು ಇದನ್ನು ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮೊದಲೇ ಈ ಪೂಜೆ ಮುಗ್ದಿರ್ಬೇಕು ನಿಮ್ಮದು. ಅಂದರೆ ನೀವು ನಾಲ್ಕು ಗಂಟೆಗೆ ಎದ್ದು ಮನೆಯೆಲ್ಲ ಶುಚಿಗೊಳಿಸಿ ನೀವು ಸ್ನಾನ ಮಾಡಿಕೊಂಡು ಈ ವ್ರತನ ಪ್ರಾರಂಭ ಮಾಡಬೇಕು. ಇಲ್ಲಿ ನಾನು ನೂಲೆಳೆ ದಾರಾನ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಇಪ್ಪತ್ತೊಂದೆಳೆ ದಾರ ಆಗಬೇಕಿದು. ಈ ಥರ ಇಪ್ಪತ್ತೊಂದು ಸಾರಿ ಸುತ್ಕೋಬೇಕು ನೀವು. ಈ ಥರ ಸುತ್ಕೊಂಡು ಗಣೇಶಿಗೆ ಏರಿಸ್ಬೇಕು. ನಾನಿಲ್ಲಿ ವಿಡಿಯೋ ಮಾಡೋದ್ರಿಂದ ಆ ದಾರಾನ ಕಟ್ ಮಾಡ್ಕೊಂಡಿಲ್ಲ, ಹಾಗೆ ನಿಮಗೆ ತೋರಿಸ್ತಾ ಇದ್ದೀನಿ. ಯಾಕಂದರೆ ಆ ಥರ ಎಲ್ಲ ಮಾಡಿಕೊಂಡ್ರೆ ಇವತ್ತೇ ಇದು ಇದು ಏನದು ವ್ರತ ಸ್ಟಾರ್ಟ್ ಆಗುತ್ತೆ, ಅದಕ್ಕೋಸ್ಕರ ನಾನು ಮಾಡ್ಕೊಂಡಿಲ್ಲ, ಕಟ್ ಮಾಡಿಲ್ಲ ಯಾವುದೂ. ನಿಮಗೆ ತೋರಿಸೋದಕ್ಕಂತಲೇ ನಾನು ಹಾಗೆ ಇಟ್ಟಿದ್ದೀನಿ. ಈ ಥರ ಇಪ್ಪತ್ತೊಂದು ಸುತ್ತಕೊಂಡು ಗಣೇಶನಿಗೆ ಅರ್ಪಿಸಬೇಕು. ಅದು ಅರ್ಪಿಸಿದ ಮೇಲೆ ದಾಸವಾಳ ಹೂವು ಅಥವಾ ನಿಮ್ಮ ನೀವು ತಂದಿರತಕ್ಕಂಥ ಕೆಂಪು ಗುಲಾಬಿ ಆದರೂ ನಿಮ್ಗೆ ಯಾವ ಹೂವು ಸಿಗುತ್ತೋ ಒಟ್ಟು ಕೆಂಪದ ಕೆಂಪು ಹೂವನ್ನು ಏರಿಸೋದು ತುಂಬ ಶ್ರೇಷ್ಠ. ನಾನು ಅದನ್ನು ಇಲ್ಲಿ ಏರಿಸ್ಕೊಳ್ತಾ ಇದ್ದೀನಿ. ಇವು ಇಪ್ಪತ್ತೊಂದು ಹೂವಿರಬೇಕು. ಆಮೇಲೆ ಇಪ್ಪತ್ತೊಂದು ಮಂತ್ರಾಕ್ಷತೆ. ಇಲ್ಲಿ ನೋಡಿರಿ, ನಾನು ಇಪ್ಪತ್ತೊಂದು ಮಂತ್ರಾಕ್ಷತೆ ತೊಗೊಂಡಿದ್ದೀನಿ. ನೀವು ಇಪ್ಪತ್ತೊಂದು ಮಂತ್ರಾಕ್ಷತೆನ ಗಣೇಶಿಗೆ ಏರಿಸುವಾಗ ಮನಸ್ಸೊಳಗೆ ನೀವೇನು ಬೇಡ್ಕೊಂಡಿರ್ತೀರಲ್ಲ, ನೀವು ಜಾಬು ಅಥವಾ ಮಕ್ಕಳು ಅಥವಾ ಮದುವೆ ಅಂತ, ಅದು ನೀವು ಮನಸ್ಸೊಳಗೇನೆ ಅಂದ್ಕೊಂಡು ಇಪ್ಪತ್ತೊಂದು ಸಾರಿ ಓಂ ಗಣೇಶಾಯ ನಮಃ, ಓಂ ಗಣೇಶಾಯ ನಮಃ ಅಂತೇಳಿ ಇಪ್ಪತ್ತೊಂದು ಸಾರಿ ಹೇಳಬೇಕು. ಇಲ್ಲಿ ಬಿಲ್ವಪತ್ರೆ ಏರಿಸ್ಬೇಕು. ಆ ನಂತರ ಬಿಲ್ವಪತ್ರೆ ಸಿಕ್ಕಿಲ್ಲ ನನಗೆ, ಅದಕ್ಕೆ ಫೋಟೋದಲ್ಲಿ ತೋರಿಸ್ತಾ ಇದ್ದೀನಿ. ನಿಮ್ಮ ಸುತ್ತಮುತ್ತ ಎಲ್ಲರೂ ಬಿಲ್ವಪತ್ರೆ ಇದ್ದರೆ ಬಿಲ್ವಪತ್ರೆ ಹಾಕ್ಕೊಳ್ಳಿ. ಇಪ್ ಇವು ಇಪ್ಪತ್ತೊಂದು ಇರಬೇಕು ಬಿಲ್ವಪತ್ರೆ. ಈ ಹೂವು ನಂತರ ಹೂವು ಏರಿಸಿದ ಮೇಲೆ ಬಿಲ್ವಪತ್ರೆನ ಏರಿಸ್ಕೊಳ್ಬೇಕು. ಅದಾದಮೇಲೆ ಗರಿಕೆನ ಏರಿಸ್ಬೇಕು. ಇವು ಗರಿಕೆನೂ ಇಪ್ಪತ್ತೊಂದು ಇರಬೇಕು. ಪ್ರತಿದಿನ ಅಂದರೆ ಇಪ್ಪತ್ತೊಂದು ದಿನಗಳ ಕಾಲ ಪ್ರತಿದಿನ ಇಪ್ಪತ್ತೊಂದರಂತೆ ಎಲ್ಲನೂ ನೀಟಾಗಿ ನೀವು ಗಣೇಶನಿಗೆ ಅರ್ಪಣೆ ಮಾಡಬೇಕು, ಅಂದರೆ ಏರಿಸ್ಬೇಕು. ಅಂದರೆ ಇಪ್ಪತ್ತೊಂದು ಹೂವು, ಇಪ್ಪತ್ತೊಂದು ಗರಿಕೆ, ಇಪ್ಪತ್ತೊಂದು ಬಿಲ್ವಪತ್ರೆ, ಇಪ್ಪತ್ತೊಂದು ಮಂತ್ರಾಕ್ಷತೆ, ಇಪ್ಪತ್ತೊಂದು ನೂಲೆಳೆ ದಾರ, ಇದನ್ನೆಲ್ಲನೂ ನೀವು ಇಪ್ಪತ್ತೊಂದು ದಿನಗಳ ಕಾಲ ಮರೀಲಾರ್ದಂಗೆ ಮಿಸ್ ಮಾಡದೆ ಏರಿಸ್ಬೇಕು ನೀವು. ಹೌದಾ? ನಾನು ಇಲ್ಲಿ ಹೂವು ಏರಿಸ್ಕೊಂಡಿದ್ದೀನಿ. ನೀವು ಫಸ್ಟ್ ಬಿಲ್ವಪತ್ರೆ ಏರಿಸ್ತೀನಿ ಅಂದರೆ ಬಿಲ್ವಪತ್ರೆ ಏರಿಸಿ ಆಮೇಲೆ ಹೂವು ಏರಿಸ್ಕೊಳ್ಳಿ, ಇಲ್ಲ ಅಂದರೆ ಹೂವು ಮೊದಲು ಏರಿಸಿ ಆಮೇಲೆ ಬಿಲ್ವಪತ್ರೆ ಏರಿಸ್ಕೊಳ್ಳಿ. ಇದೆಲ್ಲ ಏರಿಸುವಾಗ ಇಪ್ಪತ್ತೊಂದು ಸಾರಿನೂ ನೀವು ಓಂ ಗಣೇಶಾಯ ನಮಃ, ಓಂ ಗಣೇಶಾಯ ನಮಃ ಹೇಳಬೇಕು. ಗಣೇಶನ ಮಂತ್ರನ ಜಪ ಮಾಡಬೇಕು. ನಿಮ್ಮ ಮನಸ್ಸೊಳಗೆ ನೀವೇನು ಬೇಡ್ಕೊಂಡಿರ್ತೀರಲ್ಲ, ಇಷ್ಟಾರ್ಥಗಳು ಈಡೇರಲಿ ಅಂತ ಅಂದ್ಕೊಂಡಿರ್ತಾರಲ್ಲ, ಈಗ ಒಬ್ಬೊಬ್ಬರಿಗೆ ಜಾಬ್ ಸಿಗ್ತಾ ಇರಲ್ಲ, ನನಗೆ ಜಾಬ್ ಸಿಗಲಿ ಅಂತ ಬೇಡ್ಕೊಂಡು ನೀವು ಈ ವ್ರತ ಮಾಡಿದರೆ ಅದನ್ನು ನಿಮ್ಮ ಮನಸ್ಸೊಳಗೆ ಹೇಳ್ಕೊಬೇಕು ನೀವು, ನಂಗೆ ಜಾಬ್ ಸಿಗ್ ಜಾಬ್ ಸಿಗಲಪ್ಪ, ನಂಗೆ ಜಾಬ್ ಸಿಗೋ ಥರ ಮಾಡಪ್ಪ ಗಣೇಶ ಅಂತ ಅಂದ್ಕೊಂಡು ನೀವು ಓಂ ಗಣೇಶಾಯ ಅಂಥೇಳಿ ಇದನ್ನು ಇರಿಸ್ಬೇಕು. ಆಮೇಲೆ ಇಲ್ಲಿ ತೋರಿಸ್ತಾ ಇದ್ದೀನಿ ನಾನು, ಇದನ್ನು ನಮ್ಮ ಸೈಡ್ ಕಕ್ಕಾಬತ್ತಿ ಕಕ್ಕಾಬತ್ತಿ ಅಂತ ಕರೀತಾರೆ, ನಿಮ್ಮ ಸೈಡ್ ಏನು ಕರೀತಾರಂತ ಅದನ್ನು ನೀವು ನೋಡ್ಕೊಳ್ಳಿ. ಇದು ಇಪ್ಪತ್ತೊಂದು ಮನೆಗಳಿರ್ಬೇಕು ಇವು, ಹೌದಾ? ಈ ಥರ ಇಪ್ಪತ್ತೊಂದು ಮನೆ ಏನಿಸ್ಕೊಂಡು ಇದನ್ನು ಇಪ್ಪತ್ತೊಂದು ನೀವು ಇದಕ್ಕೆ ಒಂದೊಂದು ಸೈಡ್ ಗೆಜ್ಜೆ ವಸ್ತ್ರ ಅಂತ ಕರಿತೀರಿ ನೋಡಿ ನೀವು. ಇದನ್ನು ಇಪ್ಪತ್ತೊಂದು ಇಲ್ಲಿ ಇಪ್ಪತ್ತೊಂದು ಏನಿಸ್ಕೊಂಡು ಅದನ್ನು ಕಟ್ ಮಾಡ್ಕೊಂಡು ಅದಕ್ಕೆ ಜಾಯಿಂಟ್ ಮಾಡ್ಕೊಂಡು ಗಣೇಶನಿಗೆ ಅರ್ಪಿಸಬೇಕು. ನಾನು ಈ ವಿಡಿಯೋ ಮಾಡೋ ಸಲುವಾಗಿ ನಾನು ಅದನ್ನು ಯಾವುದನ್ನು ಕಟ್ ಮಾಡ್ಕೊಂಡಿಲ್ಲ, ಯಾಕಂದರೆ ವ್ರತ ಪ್ರಾರಂಭ ಆಗತ್ತೆ ಅಂಥೇಳಿ. ನೋಡಿ, ಈ ಥರ ಇಪ್ಪತ್ತೊಂದು ಮನೆಗಳನ್ನು ಮಾಡಿ ಗಣೇಶನಿಗೆ ಅರ್ಪಿಸ್ಬೇಕು ನೀವು. ಹೌದು, ಇಷ್ಟೆಲ್ಲ ಮಾಡೋದ್ರಿಂದ ನಿಮಗೇನು ಲಾಭ ಐತಪ್ಪ ಅಂದ್ರೆ ಒಳ್ಳೇದಾಗತ್ತೆ, ನಿಮ್ಮ ಜೀವನ ಚೆನ್ನಾಗಿರತ್ತೆ. ನಿಮ್ಮ ಲೈಫ್ ಸ್ಟೈಲ್ ಮೊದಲಿನ ಲೈಫ್ ಸ್ಟೈಲ್ಗಿಂತ ಏನು ಜೀವನ ಶೈಲಿಗೂ ಮೊದಲಿನ ಜೀವನ ಶೈಲಿಗೂ ತುಂಬಾ ತುಂಬ ಅಂದರೆ ತುಂಬಾ ವ್ಯತ್ಯಾಸ ಮೂಡುತ್ತೆ. ನನಗಂತೂ ನಾನು ಈ ವರ್ಷ ಮಾಡೋದು ಮೂರನೇ ವರ್ಷ, ನಾನು ಬರೋ ಶನಿವಾರ ಮಾಡಿದ್ರೆ ನನ್ನ ಲೈಫಲ್ಲಿ ತುಂಬಾ ಚೇಂಜಸ್ ಆಗಿದೆ. ನಾನು ಅಂದ್ಕೊಂಡಕ್ಕಿಂತ ಜಾಸ್ತಿನೇ ಬದಲಾವಣೆ ಆಗಿದೆ ಅಂತ ಹೇಳಿದರೂ ತಪ್ಪಾಗಲ್ಲ. ನನಗೊಂಥರ ಖುಷಿ ಇದೆ. ಈ ಈ ಪೂಜೆ ಬಂತಂದರೆ ಸಾಕು, ತುಂಬಾ ಖುಷಿಯಿಂದ ಮಾಡ್ತೀನಿ. ನೀವು ಇದನ್ನು ಮಾಡುವಾಗ ಇಪ್ಪತ್ತೊಂದು ದಿನಗಳ ಕಾಲ ಮನೆಯಲ್ಲಿ ಯಾವುದೇ ಥರ ನಾನ್ ವೆಜ್ ಊಟ ಮಾಡೋ ಹಾಗಿಲ್ಲ. ನಿಮ್ಮ ಮನೇಲಿ ಯಾರು ಆ ಥರ ತಿನ್ನೋರಿದ್ರೂ ಅವ್ರಿಗೆ ತಿನ್ನಬಾರ್ದು ಅಂತ ಹೇಳ್ಬೇಕು ನೀವು. ಯಾಕಂದರೆ ಗಣೇಶ್ ಯಾಕಂದರೆ ಗಣೇಶನಿಗೆ ಅದು ಯಾವುದೂ ನಡೆಯೋದಿಲ್ಲ. ಇದೆಲ್ಲ ಮಾಡ್ಕೊಂಡ್ಮೇಲೆ ನೀವು ದೀಪ ಹಚ್ ಇದನ್ನೇನು ಉದ್ದಿನ ಕಡ್ಡಿ ಬೆಳಕೋಬೇಕು. ಉದ್ದಿನ ಕಡ್ಡಿ ಬೆಳಕೊಂಡು ಕರ್ಪೂರ ಹಚ್ಕೊಂಡು ಆಮೇಲೆ ನೈವೇದ್ಯಗೆ ಸಕ್ಕರೆ ಆದರೂ ಹಿಡ್ಕೊಳ್ಳಿ, ಅಥವಾ ನೀವು ಬೆಲ್ಲ ಇದ್ದರೆ ಬೆಲ್ಲನಾದರೂ ತೊಗೊಳ್ಳಿ, ಇಲ್ಲ ಬಾಳೆಹಣ್ಣಾದರೂ ಬಾಳೆಹಣ್ಣಾದರೂ ತೊಗೊಳ್ಳಿ, ಇಲ್ಲ ಡ್ರೈ ಫ್ರೂಟ್ಸ್ ಇದ್ದರೆ ಅದನ್ನಾದರೂ ಸಕ್ಕರೆ ಜೊತೆ ಮಿಕ್ಸ್ ಮಾಡಿ ಇಟ್ಕೋಬೇಕು. ಇಲ್ಲಿ ನಾನು ಊದ್ಕಡ್ಡಿ ಅಥವಾ ಕರ್ಪೂರ ಯಾವುದು ಹಚ್ಚಿಲ್ಲ, ಯಾಕಂದರೆ ನಾನು ನಿಮ್ಗೆ ತೋರಿಸೋದಕ್ಕೋಸ್ಕರ ಅಷ್ಟೇ ವಿಡಿಯೋ ಮಾಡಿದ್ದನ್ನು. ಯಾಕಂದರೆ ಈ ಥರ ಮಾಡಿಕೊಂಡ್ರೆ ಇವತ್ತೇ ಸ್ಟಾರ್ಟ್ ಆಗುತ್ತೆ ಅಂತ ನಾನು ಅದು ಅದ್ಯಾವುದು ಹಚ್ಕೊಂಡು ಹಚ್ಚಿಲ್ಲ ಹಚ್ಚಿಲ್ಲ ಅಂತ ನೀವು ತಪ್ಪು ತಿಳ್ಕೊಬೇಡಿ. ಸೊ ನೀವು ಮಾಡುವಾಗ ಏನದು ಊದುಬತ್ತಿನೂ ಹತ್ಕೊಳ್ಳಿ, ಆಮೇಲೆ ಹಚ್ಕೊಳ್ಳಿ, ಕರ್ಪೂರನೂ ಹಚ್ಕೊಂಡು ದೇವರಿಗೆ ಗಣೇಶನಿಗೆ ಬೆಳಗಬೇಕು. ಬೆಳಗಿದ ನಂತರ ಅಲ್ಲಿ ಸೈಡ್ಗೆ ನಾನು ಆರತಿ ಇಟ್ಟಿದ್ದೀನಿ, ಆರತಿನೂ ಹಚ್ಕೊಳ್ಬೇಕು ನೀವು. ಆರತಿ ಹಚ್ಕೊಂಡು ನಿಮ್ಮ ಪೂಜೆ ಮುಗಿದ್ಮೇಲೆ ಆರತಿ ಮಾಡಬೇಕು, ಮಂಗಳಾರತಿ ಮಾಡಬೇಕು ದೇವ್ರಿಗೆ. ಆರತಿ ಮಾಡಿಕೊಂಡು ಅದನ್ನೆಲ್ಲ ಸೈಡಿಗೆ ಇಟ್ಕೋಬೇಕು. ನಾನಿಲ್ಲಿ ಹಚ್ಚಿಲ್ಲ, ನೀವು ಹಚ್ಚಿದ್ದನ್ನು ನಾನು ಆಲ್ರೆಡಿ ಫೋಟೋದೊಳಗೆಲ್ಲ ತೋರಿಸಿದ್ದೀನಿ ಯಾವ ಥರ ಮಾಡಿದ್ದೆ ಅಂತ, ಅದೇ ಥರ ಮಾಡ್ಕೋಬೇಕು. ಈ ಥರ ಮಾಡೋದ್ರಿಂದ ನಿಮ್ಮಲ್ಲಿರೋ ನೆಗೆಟಿವ್ ಎನರ್ಜಿ ಎಲ್ಲ ಹೋಗುತ್ತೆ, ಪಾಸಿಟಿವ್ ಎನರ್ಜಿ ಬರುತ್ತೆ, ಪಾಸಿಟಿವಿಟಿ ಮನೇಲಿ ತುಂಬಿರತ್ತೆ. ಮನೇಲಿ ಗಂಡ ಹೆಂಡತಿ ಸಮಸ್ಯೆ ಇರಲಿ ಎಲ್ಲ ನಿವಾರಣೆ ಆಗ್ತೈತಿ. ನಿಮಗೆ ಜಾಬ್ ಬೇಕಂದ್ರೆ ನಿಮಗೆ ಓದೋಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂತಂದರೆ ನಿಮ್ಮ ಎಕ್ಸಾಮಿಗೆ ಓದೋಕ್ಕೂ ನಿಮ್ಮ ಮನಸ್ಸು ಬರುತ್ತೆ. ಸೊ ಇದನ್ನು ನೀವು ಇಪ್ಪತ್ತೊಂದು ದಿನಗಳ ಕಾಲ ಪ್ರತಿದಿನ ಮಾರ್ನಿಂಗ್ ಎದ್ದು ಮಾಡಬೇಕು. ಇಪ್ಪತ್ತೊಂದು ಹೂವು, ಇಪ್ಪತ್ತೊಂದು ಮಂತ್ರಾಕ್ಷತೆ, ಪ್ರತಿಯೊಂದನ್ನು ಎಲ್ಲನೂ ಇಪ್ಪತ್ತೊಂದು ಏರಿಸ್ಬೇಕು ನೀವು.
ಯಾಕಂದರೆ ಕಡಿಮೆ ಏರಿಸಿದರೆ ಅದು ವ್ರತ ಅನಿಸ್ಕೊಳ್ಳೋದಿಲ್ಲ. ಕಠಿಣ ವ್ರತ ಐತಿದು. ಇದನ್ನು ನೀವು ಎಷ್ಟು ಶ್ರದ್ಧೆಯಿಂದ ಮಾಡ್ತಿರಲ್ಲ ಅಷ್ಟು ನಿಮಗೆ ಸಿದ್ಧಿವಿನಾಯಕ ಒಲಿತಾನೆ. ನೀವು ಮತ್ತು ಮನಸ್ಸೊಳಗೊಂದು ಇಟ್ಕೊಂಡು ಆಮೇಲೆ ಹೊರಗೊಂದು ಮಾಡಿದರೆ ಆಗೋದಿಲ್ಲ. ಇಲ್ಲಿ ನೋಡಿರಿ, ಇಲ್ಲಿ ವೃತ್ತದ ಪುಸ್ತಕ ಸಿಗುತ್ತೆ. ನೀವು ಮಾರ್ಕೆಟಲ್ಲಿ ಹೋಗಿ ಬುಕ್ ಸ್ಟಾಲ್ ಒಳಗೆ ಕೇಳಿದ್ರೆ ಸಿದ್ಧಿವಿನಾಯಕ ವ್ರತದ ಬುಕ್ ಕೊಡಂದ್ರೆ ಕೊಡ್ತಾರೆ ಅವರು. ಇದರೊಳಗೆ ಯಾವ ಥರ ಮಾಡಬೇಕು, ಏನೇನೆಲ್ಲ ಮಾಡಬೇಕು ಅನ್ನೋದನ್ನು ಈ ಪುಸ್ತಕ ಒಳಗೆ ಹೇಳಿದ್ದಾರೆ ನಿಮ್ಗೆ. ಈ ಈ ಏನದು ಈ ವ್ರತ ಮಾಡೋದ್ರಿಂದ ಏನೆಲ್ಲ ಯಾರಿಗೆಲ್ಲ ಯಾವ ಥರ ಒಳ್ಳೆಯದಾಗಿದೆ ಅನ್ನೋದನ್ನು ಈ ಪುಸ್ತಕದಲ್ಲಿ ಹೇಳಿದ್ದಾರೆ. ನೀವು ಪ್ರತಿದಿನ ಪೂಜೆ ಮುಗಿದ ನಂತರ ಇದರದೊಂದು ಅಧ್ಯಾಯನ ಓದ್ ಓದ್ಬೇಕು. ನೀವು ಪ್ರತಿದಿನ ಇದರದೊಂದು ಅಧ್ಯಾಯ ಓದಿ ಇದನ್ನು ಕಂಪ್ಲೀಟ್ ಮಾಡ್ಬೇಕು ನೀವು ಪೂಜೆ. ಅಂದರೆ ಆ ಅಧ್ಯಾಯ ಓದಿದ ಮೇಲೇ ಕಂಪ್ಲೀಟ್ ಆದಂಗೆ. ಆಮೇಲೆ ನೀವು ನಮಸ್ಕಾರ ಮಾಡಿಕೊಂಡು ನಿಮ್ಮ ದಿನನಿತ್ಯ ಏನು ಕಾರ್ಯಗಳಿರುತ್ತಲ್ಲ ಅದನ್ನು ಮಾಡ್ಕೋಬೇಕು. ಇಲ್ಲಿ ನೋಡಿರಿ, ಈ ಥರ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಮನೆ ವಾತಾವರಣ ಸುಧಾರಿಸುತ್ತೆ ಅಥವಾ ನಿಮ್ಮ ಜೀವನ ಶೈಲಿನೂ ಸುಧಾರಣೆ ಆಗುತ್ತೆ, ನಿಮ್ಮ ಇಷ್ಟಾರ್ಥಗಳೆಲ್ಲ ಈಡೇರುತ್ತೆ. ಯಾವುದೇ ಆಗಲಿ ಒಂದೇ ವರ್ಷಕ್ಕಂತೂ ಆಗೋದಿಲ್ಲ, ಒಂದು ಎರಡು ಮೂರು ವರ್ಷ ನೀವು ಕಷ್ಟಪಟ್ಟರೆ ಒಳ್ಳೆಯದಾಗತ್ತೆ. ನಾನು ಫಸ್ಟ್ ವರ್ಷ ಮಾಡಿದಾಗ ನನಗೇನು ಅಷ್ಟೊಂದು ಇದು ಅನ್ನಿಸ್ಲಿಲ್ಲ. ಈಗ ಬರ್ತಾ ಬರ್ತಾ ತುಂಬಾ ಚೇಂಜಸ್ ಕಾಣಿಸ್ತಾ ಇದೆ. ಸೊ ಅದಕ್ಕೋಸ್ಕರ ನಾನು ಈ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದು. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ನಿಮಗೆ ಗೊತ್ತಿರೋ ಫ್ರೆಂಡ್ಸ್ಗೆ ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರ ಸಬ್ಸ್ಕ್ರೈಬ್ ಮಾಡ್ಕೊಂಡ ನೋಡಿರಿ. ಈ ವಿಡಿಯೋ ನೋಡುತ್ತಿರೋ ಎಲ್ಲರಿಗೂ ನನ್ನ ಕಡೆಯಿಂದ ತುಂಬ ಧನ್ಯವಾದಗಳು. ಇದು ಪಾರ್ಟ್ ಒನ್ನಲ್ಲಿ ನಾನು ಇಷ್ಟು ತೋರಿಸಿದ್ದೀನಿ. ಪಾರ್ಟ್ ಟೂ ಅಲ್ಲಿ ಇಪ್ಪತ್ತೊಂದನೇ ದಿನಕ್ಕೆ ಯಾವ ಥರ ಮಾಡಬೇಕು, ಏನು ಮಾಡಬೇಕು ಅನ್ನೋದನ್ನು ಪಾರ್ಟ್ ಟೂ ವಿಡಿಯೋದೊಳಗೆ ಮಾಡಿ ಹಾಕ್ತೀನಿ. ಸೊ ವೇಟ್ ಮಾಡಿ, ಅದನ್ನು ಸ್ವಲ್ಪ ದಿನ ಬಿಟ್ಟು ಅಪ್ಲೋಡ್ ಮಾಡ್ತೀನಿ. ಪೂಜೆ ಅಂದರೆ ಈ ಥರ ಇರಬೇಕು, ಅಂದರೆ ಆರತಿ ಗೀರ್ತಿ ಎಲ್ಲ ಹಚ್ಕೊಂಡು ಈ ಥರ ಲಾಸ್ಟಿಗೆ ಈ ಥರ ಆಗುತ್ತೆ. ಈ ಥರ ಮಾಡ್ಕೊಳ್ಳಿ. ಈ ಥರ ಮಾಡಿಕೊಂಡು ವೆಯ್ಟ್ ಮಾಡಿ. ನಾನು ಇನ್ನೊಂದು ಟೂ ಡೇಸ್ ಬಿಟ್ಟು ನಿಮಗೆ ಪಾರ್ಟ್ ಟೂ ಅಲ್ಲಿ ಯಾವ ಥರ ಮಾಡಬೇಕು, ಇಪ್ಪತ್ತೊಂದನೇ ದಿನಕ್ಕೆ ಯಾವ ಥರ ಮಾಡಬೇಕು, ವಿಸರ್ಜನೆ ಯಾವ ಥರ ಮಾಡಬೇಕು ಅನ್ನೋದನ್ನು ಹೇಳ್ಕೊಡ್ತಾನೆ. ಸೊ ನನ್ನ ಈ ವಿಡಿಯೋ ನೋಡುವ ನಿಮಗೆಲ್ಲರಿಗೂ ತುಂಬ ಧನ್ಯವಾದಗಳು. ಸೊ ಮತ್ತೆ ಮುಂದಿನ ಪಾರ್ಟ್ ವಿಡಿಯೋದಲ್ಲಿ ಟೂ ಅಲ್ಲಿ ಸಿಗೋಣ. ಅಲ್ಲಿ ತನಕ ನೀವು ಚೆನ್ನಾಗಿರಿ, ನಾನು ಚೆನ್ನಾಗಿರ್ತೀನಿ. Take care, bye. ಇಲ್ಲಿ ನೋಡಿರಿ, ಇದು ಲಾ ಲಾಸ್ಟ್ ದಿನದ ಪೂಜೆ, ಇದು ಈ ಥರ ಇರುತ್ತೆ.
ನೀವು ಈ ಪೂಜೆ ಮಾಡುವಾಗ ಇಪ್ಪತ್ತೊಂದು ದಿನಗಳ ಕಾಲ ಅಲ್ಲಿರುವ ಯಾವುದೇ ಹೂವಾಗಲಿ ಯಾವುದೇ ಬಿಲ್ವಪತ್ರೆ ಆಗಲಿ ತೆಗೆದಿಡೋ ಹಾಗಿಲ್ಲ. ಆ ಬುಟ್ಟಿಯೊಳಗನೆ ಇರಬೇಕದು. ಇಪ್ಪತ್ತೊಂದು ದಿನಗಳ ಕಾಲ ಅದಲ್ಲೇ ಇರಬೇಕು. ಅದರ ಮೇಲೇ ನೀವು ನೀರು ನೀರು ಹಾಕೋಬೇಕು. ಆಮೇಲೆ ಕುಂಕುಮಾರ್ಚನೆ, ಆಮೇಲೆ ಎಲ್ಲ ಹೂಗಳನ್ನು ಏರಿಸ್ತಾ ಹೋಗಬೇಕು. ಇಲ್ಲ ಅಂದರೆ ಇಪ್ಪತ್ತೊಂದು ದಿನಗಳ ಕಾಲ ಅದು ಹಾಗೆ ಇರಬೇಕು. ಇಪ್ಪತ್ತೊಂದು ದಿನಗಳ ಕಾಲ ಆ ಬುಟ್ಟಿನೂ ಅಳಗ ಕದಲಿಸೋ ಹಾಗಿಲ್ಲ ಮತ್ತು ಹೂಗಳಲ್ಲಿ ಯಾವುದೂ ಏನು ತೆಗೆಯೋ ಹಾಗಿಲ್ಲ, ಅದೆಲ್ಲ ಹಾಗೆ ಇರಬೇಕು. ಇಪ್ಪತ್ತೊಂದು ದಿನದ ನಂತರ ಏನು ಮಾಡಬೇಕಂತ ನಾನು ಪಾರ್ಟ್ ಟು ವಿಡಿಯೋದಲ್ಲಿ ಪ್ರತಿದಿನ ನೀವು ಅದ್ರ ಮೇಲೇ ಏರಿಸ್ಕೊತ ಹೋಗಬೇಕು. ಇಪ್ಪತ್ತೊಂದನೇ ದಿನಕ್ಕೆ ಏನು ಮಾಡಬೇಕು ಅಂತ ನಾನು ಪಾರ್ಟ್ ಟು ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ.